ಮಾನ್ಯ ಬಂಧುಗಳೇ, ನಾವಿವತ್ತು ತಿಳ್ಕೊಳ್ಬೇಕು ಒಂದು ವಿಚಾರವನ್ನು.
ಕೋಲಾರ ಜಿಲ್ಲೆದಲ್ಲಿ ಹುಟ್ಟಿರ್ತಕ್ಕಂಥ ಮಲ್ಲೇಶ್ ಬಾಬು ಬೇಕಾ, ಬೆಲ್ಲಿ ಹುಟ್ಟಿರ್ತಕ್ಕಂಥ ಇನ್ನೊಬ್ರು ಯಾರೋ ಬೇಕಾ? ಇವತ್ತು ನಾವು ಯೋಚನೆ ಮಾಡ್ತಕ್ಕಂಥ ದಿವಸ ಬಂದಿದೆ.
ಮಾನ್ಯ ಬಂಧುಗಳೇ, ನಾವಿವತ್ತು ತಿಳ್ಕೊಳ್ಬೇಕು ಒಂದು ವಿಚಾರವನ್ನು.
ಕೋಲಾರ ಜಿಲ್ಲೆದಲ್ಲಿ ಹುಟ್ಟಿರ್ತಕ್ಕಂಥ ಮಲ್ಲೇಶ್ ಬಾಬು ಬೇಕಾ, ಬೆಲ್ಲಿ ಹುಟ್ಟಿರ್ತಕ್ಕಂಥ ಇನ್ನೊಬ್ರು ಯಾರೋ ಬೇಕಾ? ಇವತ್ತು ನಾವು ಯೋಚನೆ ಮಾಡ್ತಕ್ಕಂಥ ದಿವಸ ಬಂದಿದೆ. ಬಹುಶಃ ಸೂರ್ಯ ಹುಟ್ಟೋದು ಎಷ್ಟು ಸತ್ಯನೋ ಮಲ್ಲೇಶ್ ಬಾಬು ಗೆಲ್ಲೋದು ಅಷ್ಟೇ ಸತ್ಯ. ಇವತ್ತು ಭಾರತ ದೇಶಕ್ಕೆ ಪ್ರಧಾನಿ ಮಂತ್ರಿ ನಮ್ಮ ನರೇಂದ್ರ ಮೋದಿ ಅವರು ಹೇಗೆ ಮುಖ್ಯನೋ ಕರ್ನಾಟಕ ಕುಮಾರಣ್ಣ ಅದೇ ರೀತಿ ಮುಖ್ಯ ಆಗ್ತದೆ. ನಮ್ಮ ಮಣ್ಣು, ನಮ್ಮ ಮಣ್ಣಿನ ಮಗ, ಇಲ್ಲಿ ಹುಟ್ಟಿರ್ತಕ್ಕಂಥ ಮಗ ಮಲ್ಲೇಶ್ ಬಾಬು ಅವ್ರನ್ನ ಗೆಲ್ಲಿಸಿ ಮತ್ತೊಮ್ಮೆ.
ಮೂರನೇ ಅವಧಿಗೂ ಮೋದಿಯವರೇ ಬೇಕು ನಮಗೆ.
ಲೋಕಸಭಾ ಚುನಾವಣೆ ನಾನೇ ಮಲ್ಲೇಶ್ ಬಾಬು, ನಾನೇ ನರೇಂದ್ರ ಮೋದಿ, ನಾವೇ ಎಚ್ ಡಿ ದೇವೇಗೌಡ, ನಾವೇ ನಿಖಿಲ್ ಅಂತೇಳಿ ನೀವು ನೀವೇ ಸ್ವಯಂ ಪ್ರೇರಣೆಯಿಂದ ಇವತ್ತು ಕೆಲಸ ಮಾಡ್ಬೇಕು. ಮಲ್ಲೇಶ್ ಬಾಬುನ ಗೆಲ್ಲಿಸ್ಬೇಕು ಅಂತೇಳಿ ಕೈ ಮುಗಿದು ಪ್ರಾರ್ಥನೆ.
ಮೊದಲು ದೇಶ ನಮ್ಮದು, ದೇಶ ಮೊದಲು, ಪಕ್ಷ ನಂತರ ಅಂತಕ್ಕಂಥ ವ್ಯವಸ್ಥೆಯಲ್ಲಿ ನಾವೆಲ್ಲ ಬೆಳೆದು ಬರ್ತಾ ಇರ್ತೇವೆ. ಪ್ರಧಾನಮಂತ್ರಿ ಮೋದಿಜಿಯವರು ಏನಾದರೂ ಈ ಕಾಂಗ್ರೆಸ್ ಪಕ್ಷ ಇಲ್ಲಿಯವರೆಗೆ ಅಧಿಕಾರದಲ್ಲಿ ಮುಂದುವರೆದಿದ್ರೆ, ಯಾವ ಪಾಕಿಸ್ತಾನ ಇವತ್ತು ದರಿದ್ರವನ್ನ ಅನುಭವಿಸ್ತಾ ಇದೆಯೋ, ಯಾವ ಅಫ್ಘಾನಿಸ್ತಾನ ಭಯೋತ್ಪಾದಕತೆಯನ್ನು ಎದುರಿಸ್ತಾ ಇದೆಯೋ, ಯಾವ ಬಾಂಗ್ಲಾದೇಶ ಹಸುವಿನಿಂದ ಸಾಯ್ತಾ ಇದೆಯೋ, ಈ ಎಲ್ಲ ದೇಶಗಳು ಸೇರಿ ಭಾರತವನ್ನ ಇವತ್ತು ಆಳ್ತಕ್ಕಂಥ ಪರಿಸ್ಥಿತಿಗೆ ಇವತ್ತು ಕಾಂಗ್ರೆಸ್ ತಂದಿರ್ತಿತ್ತು. ಆದ್ರೆ ಯುಗ ಪುರುಷ ಮೋದಿಯವರು ಬಂದಿದ್ರಿಂದ ಭಾರತ ದೇಶ ಇಡೀ ಪ್ರಪಂಚದಲ್ಲಿ ಮೂರನೆಯ ಆರ್ಥಿಕ ವ್ಯವಸ್ಥೆಯಲ್ಲಿ ಮೂರನೆಯ ಆರ್ಥಿಕ ದೇಶವಾಗಿ ಇವತ್ತು ಹೊರಹೊಮ್ಮಿದೆ.
ಇವತ್ತು ಇಡೀ ಭಾರತ ದೇಶದಲ್ಲಿ ಯುವಕರಿಗೆ, ಯುವತಿಯರಿಗೆ ಏಳು I I T ಸ್ಥಾಪನೆ ಮಾಡಿರ್ತಕ್ಕಂಥವ್ರು ಯಾರಾದ್ರೂ ಇದ್ರೆ ಇವತ್ತು ದೇಶದಲ್ಲಿ ನರೇಂದ್ರ ಮೋದಿ ಅವರು. ಕೆಲವರು ರಾಜಕಾರಣಿಗಳು ಕಾಂಗ್ರೆಸ್ ಪಕ್ಷದಲ್ಲಿ ಅವರ ಬೇಳೆಯನ್ನ ಬೇಯಿಸ್ಕೊಳ್ಳೋದಕ್ಕೆ ಇವತ್ತು ಹೇಳ್ತಾರೆ ಮುಸ್ಲಿಮರಿಗೆ ತೊಂದರೆ ಆಗ್ತದೆ ಅಂತ ಹೇಳಿ. ಸನ್ಮಾನ್ಯ ಅಮಿತ್ ಶಾ ಅವರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಈ ದೇಶದಲ್ಲಿ ಹನ್ನೊಂದು ವರ್ಷ ಯಾರು ವಾಸ ಮಾಡ್ತಾ ಇರ್ತಾರೆ ಅವರೆಲ್ಲರಿಗೂ ಕೂಡ ಪೌರತ್ವ ಕಾಯ್ದೆಯನ್ನ ಕೊಡ್ತೇವೆ ಅನ್ನುವಂಥದ್ದು. ಇಲ್ಲಿ ಹಿಂದೂ ಮುಸ್ಲಿಂ ಅನ್ನುವಂಥದ್ದಿಲ್ಲ. ಹನ್ನೊಂದು ವರ್ಷ ಯಾರು ಈ ದೇಶದಲ್ಲಿ ವಾಸ ಮಾಡಿರ್ತಾರೆ ಅವರೆಲ್ಲರಿಗೂ ಕೂಡ ಪೌರತ್ವ ಸಿಗುತ್ತೆ ಅನ್ನುವಂಥದ್ದನ್ನ. ಹಾಗಾಗಿ ಈ ರೀತಿ ಹಲವಾರು ವಿಚಾರಗಳಲ್ಲಿ ನಾವು ನೋಡಿದಾಗ ದೇಶದಲ್ಲಿ ಮೂರನೇ ಬಾರಿ ನರೇಂದ್ರ ಮೋದಿ ಅವರು, ಯಾಕಂದ್ರೆ ಇನ್ನೂ ಹಲವಾರು ಕೆಲಸಗಳು ಮಾಡಬೇಕಾಗಿದೆ. ಈ ಎಲ್ಲ ಕೆಲಸಗಳು ಕೂಡ ಮಾಡಬೇಕಾದ್ರೆ ಮುಂದೆ ಇಪ್ಪತ್ತಾರನೇ ತಾರೀಕು ನಡೆಯುವಂತಹ ಚುನಾವಣೆಯಲ್ಲಿ ನಾವು ಮೈತ್ರಿ ಪಕ್ಷದ ಅಭ್ಯರ್ಥಿ ಮಲ್ಲೇಶ್ ಬಾಬು ಅವರನ್ನ ಗೆಲ್ಲಿಸುವ ಮೂಲಕ ನರೇಂದ್ರ ಮೋದಿ ಅವರಿಗೆ ಒಂದು ಬೆಂಬಲವನ್ನು ಕೊಡಬೇಕು, ಆ ಶಕ್ತಿಯನ್ನು ಅವ್ರಿಗೆ ತುಂಬಬೇಕು ಅನ್ನುವಂತ ನಿಟ್ಟಿನಲ್ಲಿ ಇವತ್ತು ನಾನು ಹೇಳ್ತಾ ಇದ್ದೇನೆ. ಮಲ್ಲೇಶ್ ಬಾಬು ಅವರನ್ನ ಗೆಲ್ಲಿಸಿ ಸನ್ಮಾನ್ಯ ಪ್ರಧಾನಮಂತ್ರಿಗಳಿಗೆ ನಾವು ಬೆಂಬಲವನ್ನ ಕೊಡಬೇಕು ಅನ್ನುವಂತ ಮಾತನ್ನ ಹೇಳ್ತಾ.
ಹೆಚ್ಚಿನ ಒಂದು ಬಹುಮತದಿಂದ ಗೆಲ್ಲಿಸಬೇಕು ಅಂತ ತಮ್ಮನ್ನೆಲ್ಲ ಕಳಕಳಿಯಿಂದ ವಿನಂತಿ ಮಾಡಿಕೊಡ್ತೇನೆ.
ಕಾಂಗ್ರೆಸ್ಗೆ ಈಗಾಗಲೇ ಜನ ಶಾಪ ಹಾಕ್ತಾ ಇದ್ದಾರೆ. ರಾಜ್ಯದಲ್ಲಿ ಹಾಹಾಕಾರ, ಬರಗಾಲ, ಕುಡಿಯಕ್ಕೆ ನೀರಿಲ್ಲ, ರಾಜ್ಯದ ಆರ್ಥಿಕ ಪರಿಸ್ಥಿತಿ ದಿಕ್ಕೆಟ್ಟೋಗಿದೆ. ಅನೇಕ ನ್ಯಾಯಾಧೀಶರು, ವಕೀಲರು, I A S ಆಫೀಸರ್ಗಳನ್ನ ಕಂಡಂತ ಜಿಲ್ಲೆ ಕೋಲಾರ ಜಿಲ್ಲೆ, ಶ್ರಮಜೀವಿಗಳ ಜಿಲ್ಲೆ ಕೋಲಾರ ಜಿಲ್ಲೆ, ರೈತಾಪಿ ಜಿಲ್ಲೆ ಕೋಲಾರ ಜಿಲ್ಲೆ. ಸ್ವಾಭಿಮಾನಿ ಯಾರಾದ್ರೂ ಇದ್ರೆ, ಈ ರಾಜ್ಯದ ಸ್ವಾಭಿಮಾನಿ ಜಿಲ್ಲೆ ಯಾವ್ದಾದ್ರು ಇದ್ರೆ ಅದು ಕೋಲಾರ ಜಿಲ್ಲೆ ಅಂತ ನಾವು ಹೆಮ್ಮೆಯಿಂದ ಹೇಳ್ಕೊಬಹುದು. ಹಾಗಾಗಿ ನಾನು ನಿಮ್ಮಲ್ಲಿ ವಿನಂತಿ ಮಾಡೋದಿಷ್ಟೇ, ಈ ದೇಶದ ಹಿತದೃಷ್ಟಿಯಿಂದ ಈ ದೇಶಕ್ಕೆ ಇವತ್ತು ಎನ್ ಡಿ ಎ ಅವಶ್ಯಕತೆ ಇದೆ. ಈ ದೇಶಕ್ಕಾಗಿ, ಈ ದೇಶದಲ್ಲಿರ್ತಕ್ಕಂಥ ಬಹುಸಂಖ್ಯಾತರ ಹಿಂದೂಗಳಿಗಾಗಿ ನಾವು ಇವತ್ತು ಒಂದು ದೃಢ ನಿರ್ಧಾರ ತಗೊಂಡು ಬಲಿಷ್ಠ ಭಾರತ ನಿರ್ಮಾಣಕ್ಕಾಗಿ, ಸಮೃದ್ಧಿ ಭಾರತ ನಿರ್ಮಾಣಕ್ಕಾಗಿ ಪ್ರಪಂಚ ಇವತ್ತು ಭಾರತದ ಕಡೆ ತಿರುಗಿ ನೋಡ್ತಾ ಇದೆ. ಹತ್ತು ವರ್ಷಗಳ ಹಿಂದೆ ಯಾವ ಯಾವ ರಾಷ್ಟ್ರಗಳು ನಮ್ಮನ್ನ ಹೀಯಾಳಿಸ್ತಾ ಇದ್ವೋ, ಇವತ್ತು ಆ ರಾಷ್ಟ್ರಗಳು ನಮ್ಮ ಮುಂದೆ ತಲೆ ತಗ್ಗಿಸಿ ನಿಂತು ಅಂತ ಪರಿಸ್ಥಿತಿ ಬಂದಿದೆ. ಅದಕ್ಕೆ ಕಾರಣ ಈ ದೇಶದ ಎನ್ ಡಿ ಎ ಪ್ರಧಾನಿ ಸನ್ಮಾನ್ಯ ನರೇಂದ್ರ ಮೋದಿ ಅವರ ಆಡಳಿತ. ಎನ್ ಡಿ ಎ ಅಭ್ಯರ್ಥಿ ಮಲ್ಲೇಶ್ ಬಾಬು ಲಕ್ಷಾಂತರ ಮತಗಳಿಂದ ಗೆಲ್ತಾರೆ ಅನ್ನೋ ಸಂದೇಶ ನೀವು ಕೊಡಬೇಕು. ಕೋಲಾರ ಜಿಲ್ಲೆಯಲ್ಲಿ ಇತಿಹಾಸ ಸೃಷ್ಟಿ ಮಾಡಬೇಕು.
ಹಾಗಾಗಿ ನರೇಂದ್ರ ಮೋದಿಯವರ ನಾಯಕತ್ವಕ್ಕೆ ಇಡೀ ದೇಶ ಎದುರು ನೋಡ್ತಾ ಇದೆ. ಈ ದೇಶದಲ್ಲಿ ಮತ್ತೊಮ್ಮೆ ನರೇಂದ್ರ ಮೋದಿ ಪ್ರಧಾನಿ ಆಗ್ಬೇಕು ಅಂತ ಬರೀ ದೇಶ ಅಲ್ಲ, ವಿಶ್ವವೇ ನೋಡ್ತಾ ಇದೆ, ಪ್ರಪಂಚ ನೋಡ್ತಾ ಇದೆ. ಪ್ರಪಂಚದ ಮುಂದಿನ ದಿನಮಾನಗಳಲ್ಲಿ ಯಾರಾದರೂ ವಿಶ್ವ ನಾಯಕನ ಪಟ್ಟಕ್ಕೆ ಏರುವ ಅರ್ಹತೆ ಇದ್ರೆ ಅದು ನರೇಂದ್ರ ಮೋದಿ ಅವರು. ಅವರು ಮತ್ತೊಮ್ಮೆ ಈ ದೇಶದ ಪ್ರಧಾನಿ ಆಗ್ಬೇಕು ಅಂತ ಹೇಳಿ ಇಡೀ ಪ್ರಪಂಚ ನೋಡ್ತಾ ಇದೆ.
ಇವತ್ತು ನಾವು ಹೊಂದಾಣಿಕೆ ಮಾಡಿಕೊಂಡು ಹೋಗಬೇಕಾಗಿದೆ. ಇವತ್ತು ನಮ್ಮ ಈ ಎರಡು ಪಕ್ಷಗಳ ಸಮನ್ವಯತೆ ನೋಡಿಬಿಟ್ರೆ ಯಾವುದೇ ಪಕ್ಷ ನಮ್ಮ ಮುಂದೆ ನಿಂತ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳೋದಕ್ಕೆ ನಾನು ಹೇಳ್ತೇನೆ.
ವೀಕ್ಷಕರೇ, ಇಂತಹ ಹಲವಾರು ವಿಡಿಯೋಗಳು ನೋಡ್ಬೇಕಾದ್ರೆ ಐಡಿಯಾ ನ್ಯೂಸ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಕ್ಯಾಮ್ರಾಮನ್ ಸಂಪತ್ ಜೊತೆ ಐಡಿಯಾ ಮಂಜು, ಐಡಿಯಾ ನ್ಯೂಸ್, ಕೋಲಾರ.